ಹಾ
ಈ ದೇವಸ್ಥಾನದಲ್ಲಿ ತುಂಬಾ ಪವರ್ಫುಲ್ ಅಂದ್ರೆ ಕಲ್ಕುಡ ಕಲ್ಲುರ್ಟಿ.
ಹಾ ಹೋ ಹೋ ಕೋಲ ನೋಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಬಂದು ನೋಡ್ಬಹುದಾ?
ಓ
ಅವಕಾಶ ಇದೆ? ನಾವೇನಾದ್ರೂ ದೇವ್ರ ಹತ್ರ ಬೇಡ್ಕೋಬಹುದಾ ಅಂತ? ಈ ಮನೆಯಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಕಳ್ತನ ಆದ್ರೆ ಕೊರಗಜ್ಜನನ್ನ ನಾವು ಒಂದ್ 5 ನಿಮಿಷ ಭಕ್ತಿಯಿಂದ ಬೇಡ್ಕೊಂಡ್ರೆ ಆ ಕಳ್ತನ ಏನಾಗಿದೆ ಅದು ನಮ್ಗೆ ವಾಪಸ್ ಸಿಗುತ್ತೆ.
ಸಿಗುತ್ತೆ. ಅದಕ್ಕೆ ಕೋಳಿ ಬೇಕು, ಹಂದಿ ಬೇಕು, ರಕ್ತಾರ ಬೇಕು.
ಹೌದು.
ಆದ್ರೆ ನಮ್ಮ ಕ್ಷೇತ್ರದಲ್ಲಿ ಯಾವುದೇ ದೈವಗಳಿಗೆ ರಕ್ತಾರ ಇಲ್ಲ.
ಹಾ ಹಾ
ಈ ಮೂರ್ತಿ ಉಂಟಲ್ಲ ಸರ್, ಇದು ಕೊಟ್ಟದ್ದು ಒಬ್ರು ಮುಸಲ್ಮಾನ್.
ಹಾ ಓಕೆ.
ರಿಟರ್ನ್ ಹೋಗಿ ನೋಡುವಾಗ ಹುತ್ತದಲ್ಲಿ ಒಂದು ಇಷ್ಟು ದೊಡ್ಡ ಬಟ್ಟೆದ ಕಟ್ಟೆ ಇತ್ತು.
ಓಹೋ,
ನೋಡುವಾಗ ಅದು ಚಿನ್ನ.
ಚಿನ್ನ. ಇಲ್ಲಿಗೆ ಬಂದ್ರೆ ಸರಿಸುಮಾರು 1 ಗಂಟೆ ದೈವಗಳ ದರ್ಶನ ಮಾಡೋದಕ್ಕೆ ಬೇಕಲ್ವಾ?
ದರ್ಶನ ಹೌದು,
ಇಡೀ ತುಳುನಾಡಲ್ಲಿ ಒಂದು ಶಿಲೆಯ ಕಲ್ಲಿನಿಂದ ಕಟ್ಟಿರುವಂತಹ ಗರಡಿ ಇದ್ರೆ, ಅದು ಮೊದಲ ಬಾರಿ ಕಟ್ಟಿದ್ದಿದ್ರೆ ಅದು ಇದೇ ಗರಡಿ ಅನ್ನುವಂಥ ಒಂದು ಇತಿಹಾಸ ಇದೆ ಇಲ್ಲಿಗೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವಿವತ್ತು ತುಳುನಾಡಿಗೆ ಬಂದಿದ್ದೀವಿ. ಸೊ ತುಳುನಾಡಿಗೆ ಬಂದ ಮೇಲೆ ಬಹುಶಃ ದೈವಗಳ ದರ್ಶನ ಮಾಡಲೇಬೇಕು. ಇವತ್ತಿನ ದಿನಮಾನಸದಲ್ಲಿ ನಮಗೆ ಈ ದೈವದ ವಿಚಾರದಲ್ಲಿ ಏನಾದರೂ ಪ್ರಶ್ನೆ ಕೇಳೋದಿದ್ರೆ, ಆ ಕೆಲಸಗಳು ಆಗೋದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಮಾಹಿತಿಗಳು ನಡೀತಾ ಇರುತ್ತೆ, ಚರ್ಚೆಗಳು ಕೂಡ ನಡೀತಾ ಇರುತ್ತೆ. ಹಾಗಾಗಿ ನಾನಿವತ್ತು ಮುದ್ರಾಡಿಯ ಆದಿಶಕ್ತಿ ಸನ್ನಿಧಾನಕ್ಕೆ ಬಂದಿರುವಂಥದ್ದು. ಇಲ್ಲಿ ದೇವರ ದರ್ಶನವನ್ನು ನಾನು ನಿನ್ನೆ ನಮ್ಮ ವೀಕ್ಷಕರಿಗೆ ಮಾಡಿಸಿದ್ದೆ. ಇವತ್ತು ದೈವಗಳ ದರ್ಶನವನ್ನು ಮಾಡಿಸ್ಬೇಕು, ಜೊತೆಗೆ ಅವರು ನೀಡುವಂತಹ ಅಭಯಗಳ ಬಗ್ಗೆ ನಿಮ್ಮ ಹತ್ರ ಮಾಹಿತಿಯನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ಕಲ್ಲುರ್ಟಿ ದೇವರ ಮುಂಭಾಗದಲ್ಲಿದ್ದೀನಲ್ವ, ಸೊ ಕಾಡ ಕಲ್ಕುಡ್ಗ ಆ್ಯಂಡ್ ಕಲ್ಲುರ್ಟಿ, ಎಸ್, ಈ ದೇವರ ಮುಂಭಾಗದಲ್ಲಿದ್ದೀವಿ.
ಕಲ್ಲು.
ಇದು ತುಳುನಾಡಿನ ಸಖತ್ ಪವರ್ಫುಲ್ ಆಗಿರುವಂತಹ ದೇವರು. ಸೊ ಇಲ್ಲಿಗೆ ಬಂದ್ರೆ ಅಂದ್ರೆ ಏನೆಲ್ಲ ಸಮಸ್ಯೆಗಳಿದ್ರೆ ಪರಿಹಾರ ಆಗುತ್ತೆ, ಜೊತೆಗೆ ಈ ದೇವರ ಪವರ್ ಎಷ್ಟು ಏನು, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ.
ನಿಮಗೆ ಒಂದೇ ಮಾತಲ್ಲಿ ಹೇಳೋದಾದ್ರೆ, ಕಲ್ಕುಡ ಕಲ್ಲುರ್ಟಿಯ ಎದುರು ಬಂದು ನಮ್ಮ ಕಷ್ಟ ಯಾವುದನ್ನು ಹೇಳಿದ್ರು ಖಂಡಿತ ಅವರು ನಿವಾರಣೆ ಮಾಡ್ತಾರೆ.
ಹಾ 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 ಹೋ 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 ಹಾ
ಅಷ್ಟು ಪವರ್ಫುಲ್ ಈ ದೇವಸ್ಥಾನದಲ್ಲಿ. ತುಂಬಾ ಪವರ್ಫುಲ್ ಅಂದ್ರೆ ಕಲ್ಕುಡ ಕಲ್ಲುರ್ಟಿ.
ಹಾ ಹೋ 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 ಹಾ
ಯಾಕಂದ್ರೆ ನಮ್ಮ ತಂದೆಯವರು ಕಷ್ಟದಲ್ಲಿ ಈಗ ಯಾವುದೇ ನಮ್ಗೆ ಪರಿಸ್ಥಿತಿ ಇಲ್ಲ, ಯಾವುದೇ ಹಣ ಸಿಗುವ ವ್ಯವಸ್ಥೆ ಇಲ್ಲ ಅಂದ ಕೂಡಲೇ ಗೊತ್ತಿಲ್ಲದೆ ಎಲ್ಲ ಕಡೆಯಲ್ಲಿ ಕಲ್ಲು ಬೀಳ್ತಾ ಇತ್ತು.
ಹಾ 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 ಓಕೆ.
ಆ ಕಲ್ಲುಗಳು ಬಡ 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 ಬೀಳೋದು.
ಹಾ
ಆಮೇಲೆ ಬರೀ ದೊಂದಿ ಹೇಳ್ತಾರಲ್ಲ ಡ್ಯೂಟಿಗೆ, ಅದು ಎಲ್ಲ ಕಡೆ ಓಡಾಡೋದು.
ಹಾ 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 ಓಹೋ
ಒಂದು ಅರ್ಧ ಗಂಟೆಯಲ್ಲಿ ಯಾರಾದ್ರೂ ಬಂದು ದೇವಸ್ಥಾನಕ್ಕೆ ತಂದೆಯವರಿಗೆ ನೀವು ಮೊನ್ನೆ ಮಾಡಿದ ಪೂಜೆದ್ದು ಹಣ ಸ್ವಲ್ಪ ಕೊಡ್ಲಿಲ್ಲ, ಅದು ಹಣ ತಕೊಳ್ಳಿ ಅಂತ ಕೊಟ್ಟು ಹೋಗ್ತಿದ್ರು.
ಹಾ ಅಷ್ಟು ಪವರ್ಫುಲ್.
ಅಷ್ಟು ಪವರ್ಫುಲ್
ಓಕೆ, ನಾರ್ಮಲ್ ಆಗಿ ಏನೇನು ಸಮಸ್ಯೆಗಳಿರೋರು ಇಲ್ಲಿ ಬರ್ತಾರೆ?
ಸರ್.
ಹಾ ಹಾ
ಎಲ್ಲ ಸಮಸ್ಯೆ ಅಂದ್ರೆ ನಿಮ್ಗೆ ಹೇಳ್ಬೇಕಂದ್ರೆ ಆರೋಗ್ಯ ಸಮಸ್ಯೆ ಇದ್ದವರು, ಆಮೇಲೆ ಅಥವಾ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಇರ್ಬೋದು, ಅಥವಾ ಕುಟುಂಬದ ಜಗಳ ಇರ್ಬೋದು, ಯಾರು ಬಂದು ಇಲ್ಲಿ ಅದನ್ನು ಕೇಳಿದ್ರು ಅದಕ್ಕೆ ಬೇಕಾದ ಪರಿಹಾರ.
ಹಾ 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 ಹಾ
ಅಂದ್ರೆ ಆರೋಗ್ಯ ಸಮಸ್ಯೆ ಅದು ಖಂಡಿತ ಯಾರಿಂದಲೂ ಅಂದ್ರೆ ಎಲ್ಲ ಆಸ್ಪತ್ರೆ ಮುಗಿಸಿ ಇಲ್ಲಿ ಬಂದವರು ಇದ್ದಾರೆ.
ಹಾ ಹೌದು ಹೌದು.
ಅದು ಕಲ್ಕುಡನ ಹತ್ರ ಕಲ್ಲುರ್ಟಿ ಹತ್ರ ಕೇಳಿದ್ರೆ ಅವ್ರು ಅದಕ್ಕೆ ಪರಿಹಾರ ಮಾಡಿಯೇ ಕೊಡ್ತಿದ್ರು.
ಹಾ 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 ಹಾ
ಅಥವಾ ಯಾವುದೇ ರೀತಿ ದೋಷ ನಡೆದಿರ್ಲಿ, ಆ ದೋಷದ ನಿವಾರಣೆಯನ್ನು ಸಹ ಕಲ್ಲುರ್ಟಿ ಮುಖಾಂತರವೇ, ಕಲ್ಲುರ್ಟಿ ದರ್ಶನದಲ್ಲಿದ್ದು ಕಾರಣ ಕಲ್ಲುರ್ಟಿ ಮುಖಾಂತರವೇ ಅದು ನಿವಾರಣೆ ಆಗ್ತಿತ್ತು.
ಓಕೆ. ಹಾ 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 ಹಾ
ಎಲ್ಲಿ ತನಕ ಅಂದ್ರೆ ಅವರು ಸಾಧಾರಣ ನಮ್ಗೆ ಗೊತ್ತಿದ್ದಾಗೆ ವರ್ಷದಲ್ಲಿ ಒಂದು 10-15 ಕೋಲ ನಡೀತದೆ ಕಲ್ಕುಡ ಕಲ್ಲುರ್ಟಿಗೆ.
ಹಾ ಹೋ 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 ಹೋ
ಅಂದ್ರೆ ಅವ್ರು ಬಂದು ಬೇಡಿದ್ದನ್ನು ಮಾಡಿರ್ತಾರೆ, ನಾವು ಬರ್ತೇವೆ ಕೋಲ ಕೊಡ್ತೇವೆ ಅಂತ ಹೇಳ್ತಾರೆ, ಕೋಲ ಕೊಡ್ತಾರೆ.
ಹಾ. ಈ ಕೋಲ ಅಂದ ತಕ್ಷಣ ನೆನಪಾಗುತ್ತೆ, ನಾವೆಲ್ಲ ಕಾಂತಾರ ಸಿನಿಮಾ ನೋಡಿದ್ಮೇಲೆ ಸಿಟಿ ಮಂದಿಗೆ ಒಂದು ಕೋಲ ನೋಡಬೇಕು ಅನ್ನುವಂಥ ಒಂದು ಆಸೆ ಇದೆ, ಅದನ್ನ ಲೈವ್ ಆಗಿ ನೋಡಬೇಕು, ಎದುರುಗಡೆ ನೋಡಬೇಕು ಅಂತ.
ಹಾ ಸರಿ. ಹ್ಮ್.
ಸುಮಾರು ಜನರಿಗೆ ಅದು ಗೊತ್ತಾಗೋದಿಲ್ಲ ಯಾವ ಸಂದರ್ಭದಲ್ಲಿ ನಡೀತೆ, ಮತ್ತೆ ಆ ಸಂದರ್ಭದಲ್ಲಿ ಇಲ್ಲಿ ಪರಿಚಯ ಇಲ್ದವರು ಹೆಂಗ್ ಬರೋದು ಅನ್ನೋ ತರ ಒಂದು ಅಭಿವ್ಯಕ್ತತೆ ಇದೆ.
ಹಾ
ಹಂಗಾಗಿ ನಿಮ್ಮ ಹತ್ರ ಕೇಳೋದು, ಇಲ್ಲಿ ಕೋಲ ಯಾವ ಸಂದರ್ಭದಲ್ಲಿ ನಡೆಯುತ್ತೆ? ಈಗ ನಾವೇನಾದ್ರೂ ಬೆಂಗಳೂರಿನವರು ಅಥವಾ ಸಿಟಿ ಮಂದಿ ಅಥವಾ ಬೇರೆ ಬೇರೆ ಊರುಗಳಲ್ಲಿ ಇರುವವರು ಕೋಲ ನೋಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಬಂದು ನೋಡ್ಬಹುದಾ?
ಹಾ
ಅವಕಾಶ ಇದೆ? ನಾವೇನಾದ್ರೂ ದೇವ್ರ ಹತ್ರ ಬೇಡ್ಕೋಬಹುದಾ ಅಂತ?
ಖಂಡಿತ ಇದೆ.
ಹಾ
ಯಾಕಂದ್ರೆ ನೀವು ಇಲ್ಲಿಗೆ ಕೋಲ ನೋಡ್ಲಿಕ್ಕೆ ಬಂದ್ರೆ ನೀವು ಯಾವ ದೈವದ ಕೋಲ ಇಲ್ಲ ಅಂತ ಕೇಳ್ಬೇಕು.
ಹಾ
ಅಂದ್ರೆ ಎಲ್ಲವೂ ಇದೆ ಅಂತ ನಾನು ಹೇಳ್ತಾ ಇದ್ದೇನೆ.
ಓ ಹೋ, ಎಲ್ಲವೂ ಇದೆ. ಹಾ ಹಾ ಹಾ
ಏಪ್ರಿಲ್ 10, 11, 12 ಈ ವರ್ಷ 10, 11, 12 3 ದಿವಸ ಕೋಲ ನಡೀತದೆ.
ಹಾ ಹಾ ಏಪ್ರಿಲ್ 10, 11, 12 ಈ ಪಾಯಿಂಟ್ ಅನ್ನ ನೋಟ್ ಮಾಡ್ಕೊಳ್ಳಿ.
10, 11, 12.
ಈ ಡೇಟ್ ಅಲ್ಲಿ ನೀವು ಫ್ರೀ ಮಾಡ್ಕೊಂಡು ಇಲ್ಲಿಗೆ ಬರ್ಬಹುದು.
ಹೌದು.
ಓಕೆ. ಹಾ
10ನೇ ತಾರೀಕು ಧರ್ಮರಸು, ಕೊಡಮಣಿತಾಯ, ಪಿಲಿಚಾಮುಂಡಿ, ಬಂಟ 5 ಕೋಲ ನಡೀತದೆ.
ಹಾ ಹಾ ಓಕೆ.
11ನೇ ತಾರೀಕಿಗೆ ಬೈದರ್ಕಳ ಕೋಲ ನಡೀತದೆ.
ಹಾ ಹಾ
ಬೈದರ್ಕಳು, ಮಾಯನಲಮ್ಮ, ಜೋಗಿ ಪುರುಷ.
ಹಾ ಹಾ ಓಕೆ.
12ನೇ ತಾರೀಕಿಗೆ ರಕ್ತೇಶ್ವರಿ, ಮೈಸಂದಾಯ, ಕಾಂತಾರ ದದೆ, ಪಟ್ಟದ ಪಂಜುರ್ಲಿ, ಜುಮಾದಿ, ಬಂಟ, ಮೈಸಂದಾಯ, ಜಾಲಬೈಕಡ್ದಿ, ಆಮೇಲೆ ಕಲ್ಕುಡ ಕಲ್ಲುರ್ಟಿ, ಗುಳಿಗೆ ಚಾಮುಂಡಿ, ಚಾಮುಂಡೇಶ್ವರಿ ಗುಳಿಗ, ಕೊರಗಜ್ಜ.
ಹಾ ಹಾ ಪಟ್ಟದ ಪಂಜುರ್ಲಿ. ಹಾ ಹಾ ಓಕೆ. ಹಾ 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 ಓ, ಇಷ್ಟು.
ಇಷ್ಟು ಕೋಲ, ಇಷ್ಟು ದೈವಗಳು ಒಟ್ಟಿಗೆ ತಾಯಿಯ ಮುಖವಲಿಯಾಗಿ ಇಷ್ಟು ದೈವಗಳದ್ದು ಪ್ರದರ್ಶನಗಳು ನಡೆಯುತ್ತೆ.
ಹಾ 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 ಒಂದು 3 ದಿನ ಇಲ್ಲಿ ಇದ್ಬಿಟ್ರೆ ಎಲ್ಲವನ್ನ ನೋಡ್ಕೊಂಡು, ಲೈಫಲ್ಲಿ ನೋಡೋಕ್ಕಾಗದೇ ಇರುವ ಎಲ್ಲಾ ದರ್ಶನವನ್ನ ಇಲ್ಲಿ ನೋಡ್ಬೋದು.
ಹಾ, ಎಲ್ಲವನ್ನು ನೋಡ್ಬೋದು, ಖಂಡಿತ ಖಂಡಿತ ನೋಡ್ಬೋದು.
ಈ ಕೊರಗಜ್ಜನ ಬಗ್ಗೆ ಹೇಳಿದ್ರಿ, ಅಲ್ಲಿ ಪಕ್ಕದಲ್ಲಿ ಕೊರಗಜ್ಜನ ಸನ್ನಿಧಾನ ಇದೆ, ಅಲ್ಲಿ ಹೋಗಿ ಬರೋಣವಾ?
ಹಾ, ಕೊರಗಜ್ಜ. ಹಾ, ಬನ್ನಿ.
ಓಕೆ ವೀಕ್ಷಕರೇ, ಈಗ ನೀವು ಏನ್ ನೋಡ್ತಾ ಇದ್ದೀರಾ ಇದು ಕೊರಗಜ್ಜನ ಸನ್ನಿಧಾನ. ಸೊ ಇಲ್ಲಿ ಕೊರಗಜ್ಜನ ಭಕ್ತಾದಿಗಳು ತುಂಬಾ ಜನ ಇದ್ದಾರೆ, ಜೊತೆಗೆ ಬೇರೆ ಊರುಗಳಿಂದನೂ ಕೂಡ ಬರ್ತಾರೆ. ಬಹುಶಃ ಈ ದಾರಿಯಲ್ಲಿ ಹೋಗೋರು ನಾನೇ ಆಗ್ಲೇ ನೋಡಿದೆ, ಬೈಕನ್ನ ನಿಲ್ಸ್ಕೊಂಡು ಇಲ್ಲಿ ದರ್ಶನ ಮಾಡ್ಕೊಂಡು ಮುಂದೆ ಹೋಗ್ತಾರೆ.
ಹೌದು, ಮಾಡೇ ಹೋಗ್ಬೋದು. ಹೌದು.
ಬೆಂಗಳೂರಲ್ಲಿ ನಾನೊಂದು ಮಾತನ್ನ ಕೇಳಿದ್ದೆ, ಈ ಮನೆಯಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಕಳ್ತನ ಆದ್ರೆ ಕೊರಗಜ್ಜನನ್ನ ನಾವು ಒಂದ್ 5 ನಿಮಿಷ ಭಕ್ತಿಯಿಂದ ಬೇಡ್ಕೊಂಡ್ರೆ ಆ ಕಳ್ತನ ಏನಾಗಿದೆ ಅದು ನಮ್ಗೆ ವಾಪಸ್ ಸಿಗುತ್ತೆ, ಅಥವಾ ಆ ವ್ಯಕ್ತಿ ಕಳ್ತನ ಮಾಡ್ಕೊಂಡು ತಂದು ಕೊಡ್ತಾನೆ ಅನ್ನೋದೆಲ್ಲ ಆಗಿದೆ.
ಹಾ ಹಾ ಹ್ಮ್ ಸಿಗತ್ತೆ ಅದ್ ಹೌದು.
ಸೊ ಇಲ್ಲಿಯ ಮಹಿಮೆ ಏನು, ಯಾವ ತರ?
ಹಾ, ಇಲ್ಲಿಯೂ ಹಾಗೆ.
ಹಾ ಹಾ ಹಾ
ಅಂದ್ರೆ ಈಗ ಕಳ್ಳತನ ಆಗಿರ್ಬೋದು. ಇಲ್ಲಿ ಮತ್ತೊಂದು ವಿಶೇಷ ಇದೆ ನೀವು ಎಲ್ಲಿಯೂ ಇರ್ಲಿಕ್ಕಿಲ್ಲ. ಇದು ಈ ವಿಶೇಷ ಏನಂದ್ರೆ, ಇಲ್ಲಿ ಕೊರಗಜ್ಜನಿಗೆ ನಾವು ಸರ ಇದು ಹೇಳ್ತೇವೆ, ಡ್ರಿಂಕ್ಸ್ ಸರ ಇಡ್ಲಿಕ್ಕಿಲ್ಲ.
ಹಾಂ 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 ಸರಾಯಿ. ಹಾಂ, ಓಕೆ, ಇಡ್ಲಿಕ್ಕಿಲ್ವಾ?
ಇಲ್ಲ, ಇಲ್ಲಿ ಬರೇ ಕಳ್ಳು ಮಾತ್ರ.
ಹಾಂ ಹಾಂ. ಓ ಹೋ ಹೋ, ಕಳ್ಳು ಅಂದ್ರೆ ನೀರ ಅಂತ ಕರೀತಾರೆ.
ಕಳ್ಳು, ಬೀಡ,
ಹಾಂ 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 ಹಾಂ.
ನೀರ ನೀರ ನೀರ, ಚಕ್ಕುಳಿ, ಬೀಡ ಮಾತ್ರ.
ಓಕೆ ಓಕೆ, ಹಾಂ, ಇಡ್ಲಿಕ್ಕಿಲ್ಲ.
ನೀವು ಅದು ಶರಾಬ್ ಇಡ್ಲಿಕ್ಕೆ ಇಲ್ಲ. ಅದು ಕೊರಗಜ್ಜ ನೋಡಿ.
ಹಾಂ ಹಾಂ,
ಇದು ಪ್ರತಿ ಅಮಾವಾಸ್ಯೆಗೆ ಇಲ್ಲಿ ಅಗೆಲು ಸೇವೆ ನಡೀತದೆ ಕೊರಗಜ್ಜನಿಗೆ.
ಓಕೆ. ಹಾಂ ಹಾಂ
ಭಕ್ತಾದಿಗಳು ಅವರ ಕಷ್ಟ ಬರೇ ಫೋನಲ್ಲಿ ಕೇಳಿ.
ಹಾಂ ಹಾಂ.
ಈಗ ಮೊನ್ನೆ ಅಮಾವಾಸ್ಯೆ ಅಲ್ಲ, ಆದ್ರೆ ಹಿಂದಿನ ಅಮಾವಾಸ್ಯೆಯಲ್ಲಿ ಒಂದು ಗಗ್ಗರ ಸೇವೆ ನಡೆಯಿತು ಕೊರಗಜ್ಜನಿಗೆ.
ಓ ಹೋ ಹೋ ಹೋ.
ಅದು ಏನಂದ್ರೆ, ಮುಂಬೈಯವರೊಬ್ರು ಗಣೇಶ್ ಅಂತ, ಅವರಿಗೆ ಮನೆ ತಕೊಂಡಿದ್ದಾರೆ, ಅದಕ್ಕೆ ಲೋನ್ ಆಗ್ಲಿಲ್ಲ.
ಹಾಂ ಹಾಂ ಹಾಂ
ಎಲ್ಲಿ ಕೇಳಿದ್ರು ಆಗ್ಲಿಲ್ಲ. 45 ಲಕ್ಷ ಲೋನ್ ಆಗ್ಲಿಲ್ಲ.
ಹಾಂ ಹಾಂ.
ಇಲ್ಲಿ ಕೊರಗಜ್ಜನ ಹತ್ರ ಬಂದು ನಮ್ಮ ಹತ್ರ ಪ್ರಾರ್ಥನೆ ಮಾಡ್ಲಿಕ್ಕೆ ಹೇಳಿದ್ರು. ನಾವು ಪ್ರಾರ್ಥನೆ ಮಾಡ್ತು.
ಓ
ಪ್ರಾರ್ಥನೆ ಮಾಡಿದ ಕೊರಗಜ್ಜ ಹೇಳಿದ್ರು, ನಾನು ಮಾಡಿಕೊಟ್ರೆ ಏನಿದೆ? ಅದಕ್ಕೆ ಅವರು ಹೇಳಿದ್ರು, 10 ದಿವಸದಲ್ಲಿ ಮಾಡಿಕೊಟ್ರೆ ನಾನು ಗಗ್ಗರ ಸೇವೆ ಕೊಡ್ತೇನೆ ಅಂತ.
ಹಾಂ. ಓ ಹೋ,
7 ದಿವಸದಲ್ಲಿ ಅವರಿಗೆ 45 ಲಕ್ಷ ಲೋನ್ ಆಯಿತು.
ಓಕೆ.
ಮನೆ ತಕೊಂಡ್ರು.
ಹಾಂ ಹಾಂ
ನೆಕ್ಸ್ಟ್ ಅಮಾವಾಸ್ಯೆಗೆ ಬಂದು ಗಗ್ಗರ ಸೇವೆ ಕೊಟ್ಟು ಮನೆಯವರೆಲ್ಲ ಬಂದಿದ್ದಾರೆ, ಫ್ಯಾಮಿಲಿ ಎಲ್ಲ ಬಂದು ಗಗ್ಗರ ಸೇವೆ ಕೊಟ್ಟು ಪೂಜೆ ಮಾಡಿಸಿ ಹೋಗಿದ್ದಾರೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ
ಆಮೇಲೆ ಒಬ್ರು ಹುಡುಗಿ, ಮುಸಲ್ಮಾನ್ ಹುಡುಗಿ, ಗದಗದವರು, ಅವರಿಗೆ ಸಹ ಕೆಲಸ ಇರಲಿಲ್ಲ, ಕೆಲಸ ಆಗಬೇಕಿತ್ತು ಆಫೀಸಲ್ಲಿ.
ಹಾಂ. ಓಕೆ. ಹಾಂ ಹಾಂ ಹಾಂ
ಅವರು ಹೇಳಿದರು, ನಾನು ಕೊರಗಜ್ಜನ ಹತ್ರ ಒಂದು ಮಾತು ಹೇಳುವ ಅಂದೆ.
ಹಾಂ ಹಾಂ
ಆಯಿತು ಹೇಳಿ ಅಂತ. ಅದಕ್ಕೆ ಹೇಳಿದರು ಅವರು, ಅವಳಿಗೆ ಎಷ್ಟು ಖರ್ಚು ಏನೆಲ್ಲ ಗೊತ್ತಿಲ್ಲ, ಅದು ಅವರು ನನಗೆ ಕೆಲಸ ತೆಗೆಸಿಕೊಟ್ರೆ ನಾನು ಅದೆಂಥದ ಕೋಲ ಹೇಳ್ತಾರಲ್ಲ ಅದು ಮಾಡಿಸ್ತೇನೆ ಅಂದರು.
ಹಾಂ. ಓ
ನಾನು ಹೇಳಿದೆ ಅದು ಖರ್ಚಿದೆ, ಪರವಾಗಿಲ್ಲ, ನಂಗೊಟ್ಟು ಕೆಲಸ ಆಗಬೇಕು.
ಅಯ್ಯೋ.
ಅವಳಿಗೆ 3 ದಿವಸದಲ್ಲಿ ಕೆಲಸ ಆಯಿತು.
ಹೋ ಹೋ ಹೋ.
20,000 ರೂಪಾಯಿ ಸ್ಯಾಲ್ರಿ ಇದೆ.
ಹಾಂ ಹಾಂ ಹಾಂ
3 ದಿವಸದಲ್ಲಿ ಕೆಲಸ ಆಯಿತು. ಅವಳು ಸಹ ಹಿಂದಿನ ಅಮಾವಾಸ್ಯೆ ಅಲ್ಲ, ಅದಕ್ಕಿಂತ ಹಿಂದಿನ ಅಮಾವಾಸ್ಯೆಯಲ್ಲಿ ಗಗ್ಗರ ಸೇವೆ. ಅಂದರೆ ಪ್ರತಿ ಅಮಾವಾಸ್ಯೆಗೆ ಸಾಧಾರಣ ಒಂದು ಗಗ್ಗರ ಸೇವೆ ಯಾರ್ದಾದ್ರೂ ಇರ್ತದೆ.
ಹಾಂ. ಇರ್ತದೆ.
ಹೌದು
ಹಾಂ ಹಾಂ ಹಾಂ. ಎಸ್, ನೋಡಿ ವೀಕ್ಷಕರೇ, ಕೊರಗಜ್ಜನ ಬಗ್ಗೆ ನೀವೆಲ್ಲ ಕೇಳಿರ್ತೀರಾ. ಕೊರಗತನಿಯ ಅಂತಾನೂ ಕೂಡ ಕರೀತಾರೆ.
ಹೌದು,
ಸೊ ಆ ದೇವರ ದರ್ಶನ ಕೂಡ ಈ ಕ್ಷೇತ್ರಕ್ಕೆ ಬಂದ್ರೆ ಆಗತ್ತೆ.
ಆಗುತ್ತೆ.
ಇನ್ನು ಬೇರೆ ದೈವಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕು, ಅಲ್ಲಿಗೆ ಹೋಗೋಣವಾ?
ಹಾ ಹಾ, ಹೋಗು.
ಓಕೆ.
ಮಾರಿ ಸ್ಮಶಾನ ಕಾಳಿ.
ಹಾಂ, ಓಕೆ.
ಇಲ್ಲಿ ಸಹ ಕೆಲವರು ತಮ್ಮ ತುಂಬಾ ಆಗದಿದ್ದ ಕಷ್ಟಗಳನ್ನು ಇಲ್ಲಿ ಹೇಳ್ತಾರೆ, ಹೇಳ್ಕೊಂಡ್ರೆ ಅದು ಆಗ್ತದೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ.
ಮಾರಿ ಸ್ಮಶಾನ ಕಾಳಿ ಅಂತ. ಹೌದು.
ಓಕೆ ಓಕೆ. ಹಾಂ, ಇದು ಹಾಂ.
ಇದು ಮುದ್ರಾ ಚಾಮುಂಡೇಶ್ವರಿ ಗುಳಿಗ ಅಂತ.
ಓಕೆ ಓಕೆ. ಹಾಂ
ನೀವು ಮತ್ತೊಂದು ಇಲ್ಲಿ ವಿಶೇಷ ಏನಂದ್ರೆ, ನೀವು ಕೇಳಿರ್ಬೋದು, ಅಂದ್ರೆ ದೈವಗಳನ್ನು ಕೂಡಲೇ ಅದಕ್ಕೆ ಕೋಳಿ ಬೇಕು, ಹಂದಿ ಬೇಕು, ರಕ್ತಾರ ಬೇಕು.
ಹಾಂ ಹಾಂ. ಹೌದು.
ಆದರೆ ನಮ್ಮ ಕ್ಷೇತ್ರದಲ್ಲಿ ಯಾವುದೇ ದೈವಗಳಿಗೆ ರಕ್ತಾರ ಇಲ್ಲ.
ಹಾಂ ಹಾಂ. ಓ ಹೋ ಹೋ ಹೋ.
ಬರೇ ಕುಂಬಳಕಾಯಿ, ಪಂಚಕಜ್ಜಾಯ ಮಾತ್ರ.
ಹಾಂ ಹಾಂ. ಅಷ್ಟೇ. ಹಾಂ ಹಾಂ.
ಕೋಲದಲ್ಲಿ ಸಹ ರಕ್ತಾರ ಯಾರಿಗಿಲ್ಲ.
ಓಕೆ.
ಯಾಕಂದ್ರೆ ನಾನು ಚಾಮುಂಡೇಶ್ವರಿ ಗುಳಿಗ ಹೇಳ್ದಲ್ಲ, ಅವರಿಗೂ ಸಹ ರಕ್ತಾರ ಇಲ್ಲ.
ಹಾಂ ಹಾಂ ಹಾಂ. ಓ ಹೋ ಹೋ ಹೋ.
ಬರೇ ಪಂಚಕಜ್ಜಾಯ ಮಾತ್ರ, ಪಂಚಕಜ್ಜಾಯ ಬಾಳೆಹಣ್ಣು ಇದು ಮಾತ್ರ.
ಹಾಂ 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 ಓಕೆ. ಇದು ಹಾಂ ಹಾಂ ಓಕೆ.
ಇದು ಮಲೆ ಸಾವಿರ, ಇದು ಜಾಗದ ದೈವ, ಮಲೆ ಜುಮಾದಿ ಅಂತ ಹೇಳ್ತಾರೆ.
ಹಾಂ,
ಇದಕ್ಕೂ ಸಹ ಕೋಲ ಅದೇ ಟೈಮಲ್ಲಿ ನಡೀತದೆ, ಅದೇ ಟೈಮಲ್ಲಿ.
ಎಲ್ಲದಕ್ಕೂ ಅದೇ ಟೈಮಲ್ಲಿ ಕೋಲ ನಡೆಯೋದು.
ಹೌದು.
ಓಕೆ. ಈ ಹರಕೆಗಳಿದ್ರು ಕೂಡ ಆ ಕೋಲದಲ್ಲೇ ಬರುತ್ತಾ ಅದು ಹೇಗೆ?
ಇಲ್ಲ, ಹರಕೆ ಈಗ ಬೇರೆ ಯಾರಾದ್ರೂ ಕೋಲದ್ದೆಲ್ಲ ಹರಕೆ ಹೇಳಿದ್ರೆ ಅದು ಆಮೇಲೆ ಅವರು ಹೇಳಿದ ಡೇಟ್ಗೆ ನಾವು ಮಾಡಿಸ್ತೇವೆ.
ಹಾಂ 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 ಓಕೆ ಓಕೆ.
ಹೌದು.
ಇದು
ಇದು ಧೂಮಾವತಿ, ಮೈಸಂದಾಯ, ಮೂಲ ಮೈಸಂದಾಯ, ಧೂಮಾವತಿ ಬಂಟ.
ಓಕೆ. ಹಾಂ ಹಾಂ ಓಕೆ ಓಕೆ. ಹಾಂ ಹಾಂ. ಇಲ್ಲಿಯ ವಿಶೇಷತೆ ಏನು, ಇದ್ರ ಬಗ್ಗೆ ಹೇಳ್ಬೋದಾ ಅಂತ?
ಇದು ಧೂಮ್ರಾಕ್ಷನನ್ನು ವಧೆ ಮಾಡಿ ಧೂಮಾವತಿ ಆಗಿದ್ದಂತ ಒಂದು ಪ್ರತೀತಿ ಇದೆ, ಜುಮಾದಿ ಅಂತ.
ಹಾಂ ಓಕೆ ಓಕೆ.
ಇಲ್ಲಿ ವಿಶೇಷ ಏನಂದ್ರೆ ಈ ಮೂರ್ತಿ ಉಂಟಲ್ಲ ಸರ್, ಇದು ಕೊಟ್ಟದ್ದು ಒಬ್ರು ಮುಸಲ್ಮಾನ್.
ಹಾಂ ಹಾಂ. ಓ, ಇದನ್ನು ಮುಸಲ್ಮಾನರೇ ಕೊಟ್ಟಿರೋದು.
ಹಾ, ಅಂದ್ರೆ ಅವರು ಏನ ಇಲ್ಲಿ ದಾರಿಯಲ್ಲಿ ಹೋಗ್ತಿದ್ದವರು, ತೇವಮನೆಯವರು ಹುಣ್ಣಿಮೆ ದಿವಸ ಇಲ್ಲಿ ಬಂದ್ರು.
ಓಕೆ. ಹಾಂ ಹ್ಞೂ
ಅಂದ್ರೆ ಬಂದವರು ಧೂಮಾವತಿ ದರ್ಶನ ಆಗ್ತಾ ಇತ್ತು.
ಹಾಂ
ಕಷ್ಟ ಪರಿಹಾರ ಯಾರ್ದಾರು ಇದ್ರೆ ಕೇಳಿ ಅಂತ ತಂದೆ ಹೇಳಿದ್ರು.
ಓಕೆ.
ಅಷ್ಟೊತ್ತಿಗೆ ಕಷ್ಟ ಏನಿಲ್ಲ, ನನ್ನೊಂದು 25 kg ಚಿನ್ನ ಇಲ್ಲ ಅಂದ್ರು.
ಹಾಂ ಹಾಂ.
ಅದಕ್ಕೆ ಹೌದು ಕಳುವಾಗಿದೆ ಅಂತ.
ಕಳುವಾಗಿತ್ತು. ಹಾಂ
ಅದಕ್ಕೆ ಜುಮಾದಿ ಹೇಳಿದ್ರು ಅದು ಹುಡುಕಿ ಕೊಟ್ರೆ. ಆಗ ಅವರು ನಗಾಡಿದ್ರು, ಹುಡುಕಿ ಕೊಟ್ರೆ ಅಲ್ಲ, ಹುಡುಕಿ ಕೊಟ್ರೆ ನೀನ್ ಕೇಳಿದ್ದು ಕೊಡುವ ಅಂತ.
ಹಾಂ ಹಾಂ ಹಾಂ
ಅಂದ್ರೆ ನಂಗೆ ಖಂಡಿತ ಗೊತ್ತಿದೆ ಅದು ಕಳ್ಳ ತಗೊಂಡೋಗಿ, ಅಂದ್ರೆ ಹೋಗಿ 15 ದಿವಸ ಆಗಿದೆ ಹೇಳಿದ್ರು.
ಓಕೆ. ಹಾಂ
ಅದಕ್ಕೆ ಆಯ್ತು, ನೀವು ಹೋಗಿ ನಿಮ್ಮ ಮನೆಯ ಹಿಂಭಾಗದಲ್ಲಿ ಒಂದು ಹುತ್ತ ಇದೆ, ಹುತ್ತದ ಇದರಲ್ಲಿ ಒಂದು ಕಟ್ಟಿದೆ, ಅದನ್ನು ತೆಗೀರಿ, ಮತ್ತೆ ನಮ್ಮ ಹತ್ರ ಬಂದು ಮಾತಾಡಿ ಅಂತ.
ಹಾಂ ಹಾಂ
ಇವರು ಈಚೆ ಹೋಗ್ತಿದ್ದವರು, ಮಂಗಳೂರಿಗೆ ಹೋಗ್ತಿದ್ದವರು ರಿಟರ್ನ್ ಹೋದ್ರು.
ಓಕೆ.
ರಿಟರ್ನ್ ಹೋಗಿ ನೋಡುವಾಗ ಹುತ್ತದಲ್ಲಿ ಒಂದು ಇಷ್ಟು ದೊಡ್ಡ ಬಟ್ಟೆದ ಕಟ್ಟೆ ಇತ್ತು.
ಓಹೋ,
ನೋಡುವಾಗ ಅದು ಚಿನ್ನ.
ಚಿನ್ನ. ಹಾಂ ಹಾಂ.
ಆ ಚಿನ್ನ ಹಾಗೆ ಹಿಡ್ಕೊಂಡು ಬಂದಿದ್ದಾರೆ ಇಲ್ಲಿಗೆ.
ಓಹೋ ಹೋ.
ಬಂದು ಪುನಃ ಧೂಮಾವತಿ ದರ್ಶನ ಮಾಡಿಸಿ ಏನ್ ಬೇಕಂತ ಕೇಳಿದಾಗ ನನಗೆ ಮುಖ ಕೊಡಿ ಅಂತ ಹೇಳಿದ್ರು.
ಹಾಂ
ಆ ಮೂರ್ತಿ ಅವ್ರು ಕೊಟ್ಟದ್ದು.
ಹಾಂ ಹಾಂ. ಓಕೆ ಓಕೆ.
ಹೌದು, ಹಾ, ಮೂರ್ತಿ ಅದು ಬಂಟ, ಇದು ಮೂಲ ಮೈಸಂದಾಯ.
ಓಹೋ, ಅವ್ರು ಕೊಟ್ಟಿರುವ ಮೂರ್ತಿ ಇದು. ಆ ಕಡೆ ಈ ಕಡೆ ಇರೋ ದೇವರು? ಹಾಂ ಹಾಂ. ಓಕೆ ಓಕೆ.
ಹೌದು, ಇದು ಸಹ ಅದೇ ದಿವಸ ಕೋಲ ನಡೀತಾರೆ.
ಹಾಂ ಹಾಂ. ಮುಂದೆ? ಹಾಂ. ಓ, ಇನ್ನು ಬೇರೆ?
ಕಡ್ದಿ ಜಾಲ ಬೈಕ್ ಕಡ್ದಿದೆ, ಪಟ್ಟದ ಪಂಜುರ್ಲಿ.
ಓಕೆ ಓಕೆ. ಇಲ್ಲಿಗೆ ಬಂದರೆ ಸರಿಸುಮಾರು 1 ಗಂಟೆ ದೈವಗಳ ದರ್ಶನ ಮಾಡೋದಕ್ಕೆ ಬೇಕಲ್ವಾ?
ದರ್ಶನ ಹೌದು, ಖಂಡಿತ
ಹಾಂ ಹಾಂ. ಒಂದು 2 ಗಂಟೆ ಫ್ರೀ ಮಾಡ್ಕೊಂಡು ಬರ್ಬೇಕಿಲ್ಲಿ.
ಪ್ರೇ ಮಾಡ್ಕೊಂಡು ಬರ್ಬೇಕು.
ಹೌದು.
ಹೌದು.
ಹ್ಞೂ ಹ್ಞೂ. ಇಲ್ಲಿ ಅನ್ನದಾನ ಎಲ್ಲ ಇಲ್ಲೇ ಆಗುತ್ತಾ?
ಹಾ, ಅನ್ನದಾನ ಎಲ್ಲ ಇಲ್ಲಿ ನಡೀತದೆ ಪೂರ್ತಿ.
ಹಾಂ ಹಾಂ. ಓಕೆ. ಹಾಂ ಹಾಂ
ಪ್ರತಿ ದಿವಸ ಬೆಳಿಗ್ಗೆ ಟಿಫನ್ ವ್ಯವಸ್ಥೆ, ಮಧ್ಯಾಹ್ನ ಊಟ, ರಾತ್ರಿ ಊಟ ಸಹ ಪ್ರತಿದಿನ ಇರ್ತದೆ.
ಹಾಂ. ಓಕೆ. ಹಾಂ ಹಾಂ. ಓಕೆ
ಇದು ಜಾಲ ಬೈಕಡ್ದಿ ಅಂದ್ರೆ ಊಟದ ವ್ಯವಸ್ಥೆಗಳು ಇದನ್ನೆಲ್ಲ.
ಓಕೆ ಓಕೆ. ಹಾಂ ಹಾಂ ಹಾಂ
ಮತ್ತೆ ಈ ಜಾಲ ಬೈಕಡ್ದಿ ಅಂದ್ರೆ ತುಳುವಲ್ಲಿ ಜಾಲಡಿಪ್ಪುನ ಅಂತ ಹೇಳ್ತಾರೆ.
ಹಾಂ ಹಾಂ
ಈ ಮನೆ ದೇವಸ್ಥಾನ ಇದೆಲ್ಲ ಒಂದು ಕಾವಲುಗಾರ ಅಂದ್ರೆ ಅನ್ನ ಎಂತ ಹೇಳ್ತೀರಿ ಅಂದ್ರೆ ಈ ಮನೆಗೆ ಇವರೇ ಮೈನ್ ಅಂತ ಹಾಗೆ ಕಾಯ್ದು ಇವರು ಅಂತ.
ಹಾಂ ಹಾಂ ಹಾಂ. ಎಲ್ಲ ಕಾಯೋದು ದೇವಿ. ಹಾಂ ಹಾಂ ಹಾಂ.
ಹೌದೌದೌದು, ಜಾಲ ಬೈಕಡ್ದಿ ಅಂತ ಹೇಳ್ತೇವೆ.
Okay okay. ಹಾಂ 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 ಹಾಂ.
ಈಗ ಪಟ್ಟದ ಪಂಜುರ್ಲಿ.
ಓಕೆ. ಓ, ಪಟ್ಟದ ಪಂಜುರ್ಲಿ.
ಹಾ, ಇದು ಪಟ್ಟದ ಪಂಜುರ್ಲಿ.
ಓಕೆ ಓಕೆ. ನಾವು ಕಾಂತಾರದಲ್ಲಿ ನೋಡೋದು ಇದೇನಾ?
ಹಾ, ಇದೇ ಪಂಜುರ್ಲಿ.
ಓ ಓಕೆ ಓಕೆ.
ನೋಡಿ, ಇದು ಪಟ್ಟದ ಪಂಜುರ್ಲಿ. ಇದ್ರ ವಿಶೇಷತೆ ಸರ್?
ಈ ಪಟ್ಟದ ಪಂಜುರ್ಲಿ ಅಂದ್ರೆ ಮೊದಲು ಮನೆಯ ದೈವ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಓಕೆ.
ಅಂದ್ರೆ ಇಲ್ಲಿ ಯಾರು ತಮ್ಮ ಕಷ್ಟಗಳನ್ನು ಹೇಳಿದ್ರು ಕೂಡ ಅವ್ರದ್ದು ಮನೆಯ ಜಗಳಗಳು ಏನಿದ್ರು ಪಂಜುರ್ಲಿ ಹತ್ರ ಹೇಳಿದ್ರೆ ಅವರು ತೀರ್ಮಾನ ಮಾಡ್ತಾರೆ ಅನ್ನೋದು ಒಂದು ಪ್ರತೀತಿ ಇದೆ.
ಹಾಂ, ಓಕೆ. ಹಾಂ, ಓಕೆ ಓಕೆ.
ತೀರ್ಮಾನ ಮಾಡಿಕೊಡ್ತಾರೆ. ಮನೆಯ ಜಗಳ ಅಥವಾ ಎರಡು ಗುಂಪುಗಳ ಜಗಳ ಇಂಥದ್ದೇನಿದ್ರು ಆದ್ರೂ ಅದನ್ನು ತೀರ್ಮಾನ ಮಾಡ್ತಾರೆ.
ಹ್ಮ್ ಹ್ಮ್ ಘರ್ಷಣೆಗಳೇನೇ ಆದರೂ ಕೂಡ ತೀರ್ಮಾನ ಮಾಡಿ ಕೊಡ್ತಾರೆ.
ಹೌದು
ಹಾಂ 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 ಹಾಂ. ಓಕೆ. ಮುಂದೆ ಬೇರೆ ಯಾವುದಿದೆ ವೀಕ್ಷಕರೇ? ಈಗ ನೀವೇನು ಅಲ್ಲಿ ನೋಡ್ತಿದ್ದೀರಾ, ಅದು ಗರಡಿ. ಅದು ಈ ಗರಡಿಯ ವಿಶೇಷತೆ ಬಹಳ ಚೆನ್ನಾಗಿದೆ ಅಂತ ಏನಂತ ಹೇಳಿದ್ರೆ, ಇಡೀ ಈ ಕಡೆ ಅಂದರೆ ಇಡೀ ತುಳುನಾಡಲ್ವಾ ಸರ್?
ಹೌದು, ತುಳುನಾಡು.
ಇಡೀ ತುಳುನಾಡಲ್ಲಿ ಒಂದು ಶಿಲೆಯ ಕಲ್ಲಿನಿಂದ ಕಟ್ಟಿರುವಂತಹ ಗರಡಿ ಇದ್ರೆ, ಅದು ಮೊದಲ ಬಾರಿ ಕಟ್ಟಿದ್ದಿದ್ರೆ ಅದು ಇದೇ ಗರಡಿ ಅನ್ನುವಂಥ ಒಂದು ಇತಿಹಾಸ ಇದೆ ಇಲ್ಲಿಗೆ. ಈಗ ನೋಡಿ, ಆ ಗರಡಿ ಒಳಗಡೆ ಹೋಗೋಣ. ಇಲ್ಲಿ ಯಾವ ದೈವ ಇರೋದು?
ಇದು ದೇವರು ಅಂದ್ರೆ ತುಳುನಾಡಲ್ಲಿ ಬ್ರಹ್ಮಬೈದರ್ಕಳ ಗರಡಿ ಅಂತ ಹೇಳ್ತೇವೆ.
ಹಾ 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 ಓಕೆ.
ಈ ಗರಡಿಯಲ್ಲಿ ಬ್ರಹ್ಮಗುಂಡ.
ಹಾ ಹಾ,
ಬ್ರಹ್ಮಗುಂಡ ಅಂದ್ರೆ ಇದರ ಅಡಿ 24 ಫೀಟ್ ಬಾವಿ ಇದೆ.
ಇದರಡಿ.
ಇದರ ಅಡಿ ಬ್ರಹ್ಮಗುಂಡದ ಕೆಳಗಡೆ 24 ಫೀಟ್ ಬಾವಿ ಇದೆ.
ಓ ಅಬ್ಬಾ. ಹಾ ಹಾ
ಅದರಿಂದ ಅಂದ್ರೆ ಜಲದಿಂದ ಆ ಕುದುರೆ ಉಂಟಲ್ಲ ಸರ್, ಬ್ರಹ್ಮಂದ, ಆ ಕುದುರೆಗೆ ಬೆಳ್ಳಿಯ ಸರಿಗೆ ಇದೆ.
ಹಾ ಹಾ. ಓ
ಅಂದ್ರೆ ಆದಿಶೇಷನಿಗೆ ಮೇಲೆ ಕೆಳಗೆ ಹೋಗ್ಲಿಕ್ಕೆ ಅಂತ ಒಂದು ಪ್ರತೀತಿ.
ಓ ಹೋ ಹೋ.
ಮತ್ತೆ ಬ್ರಹ್ಮ ಇರುವುದೇ ಬಾವಿಯಲ್ಲಿ ಅಂತೆ.
ಹಾ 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 ಹಾ.
ಹಾಗೆ ಮೊನ್ನೆ ನನಗೆ ಸ್ವಾಮೀಜಿಯವರು ಹೇಳಿದ್ರು, ಬ್ರಹ್ಮ ಇರುವುದೇ ಬಾವಿಯಲ್ಲಿ ಅಂತ.
ಓಕೆ.
ಇದು ಬ್ರಹ್ಮಗುಂಡ.
ಹಾ ಹಾ ಹಾ. ಬ್ರಹ್ಮ.
ಇದು ಕೋಟಿ ಚೆನ್ನಯ್ಯರು.
ಓಕೆ. ನೋಡಿ,
ಇದು ಒಂದೇ ಮರದ ಮೂರ್ತಿ ಸರ್.
ಕೋಟಿ ಚೆನ್ನಯ್ಯರನ್ನ ನೀವು ನೋಡಿರ್ತೀರಾ, ಅಂದ್ರೆ ಕೆಲವೊಂದು ಫೋಟೋಗಳಲ್ಲಿ ಇಲ್ಲಿ ನೇರವಾಗಿ ತೋರಿಸ್ತಿದೀವಿ ನೋಡಿ. ಓಕೆ, ಒಂದೇ ಮರದಿಂದ ಮಾಡಿರೋದಾ ಇದು?
ಹೌದು, ಒಂದೇ ಮರದ ಮೂರ್ತಿ ಅದು.
ಓ ಹೋ ಹೋ ಹೋ.
ಎರಡು ಸಹ ಹಲಸಿನ ಮರದ ಮೂರ್ತಿ.
ಓಕೆ ಓಕೆ ಓಕೆ.
ಹೌದು.
ಇದು?
ಇದು ಮಾಯಂದಾಲಮ್ಮ ಅಂದ್ರೆ ಕೋಟಿ ಚೆನ್ನಯ್ಯರ ತಂಗಿ.
ಹಾ. ಓಕೆ
ಇದು ಆ ಮರದ ಒಂದು ರಂಬೆಯ ಮೂರ್ತಿ.
ಓಕೆ.
ಹೌದು.
ಇದು?
ಇದು ಜೋಗಿ ಪುರುಷ, ಕೋಟಿ ಚೆನ್ನಯ್ಯರ ದೂತ.
ಹ್ಮ್ ಹ್ಮ್ ಹ್ಮ್.
ಇದು ಸಹ ಅದೇ ಮರದ ಮತ್ತೊಂದು ರಂಬೆಯ ಮೂರ್ತಿ.
ಅದು ಎಷ್ಟು ದೊಡ್ಡ ಮರ ಇರ್ಬೋದು.
ಅಂದ್ರೆ ಅದೇ ಎಷ್ಟು ದೊಡ್ಡ ಮರ.
ಹಾಂ ಹಾಂ ಹಾಂ.
ಇದು ನೋಡಿ, ಇದು ವ್ಯಾಘ್ರ ಚಾಮುಂಡಿ.
ಓಕೆ.
ಇದು ಆ ಮರದ ಒಂದು ಬೇರು, ಆ ಬೇರಿನಿಂದ ಇದನ್ನು ತಯಾರಿಸಿದ್ದಾರೆ.
ಹಾಂ,
ಹೌದು.
ತಯಾರು ಮಾಡಿದ್ದು. ಓಕೆ. ಇಲ್ಲಿ ಎರಡು ದೇವರಿದೆ, ಆ ಕಡೆ ಈ ಕಡೆ. ಇದು?
ಇದು ಕೊಡಮಣಿ ತಾಯ, ಧರ್ಮರಸು ಕುಕ್ಕಿನಂತಾಯ ಅಂತ.
ಹಾಂ ಹಾಂ
ಇದು ನಿಜವಾಗಿ ಇನ್ನು ಈ ಗರಡಿಯ ಜೀರ್ಣೋದ್ಧಾರ ನಡಿಬೇಕಾಗಿದೆ.
ಹಾಂ.
ಅದೀಗ ನವೆಂಬರಿಂದ ಕೆಲಸ ಸ್ಟಾರ್ಟ್ ಆಗ್ತದೆ.
ಓಕೆ ಓಕೆ. ಮಾಡ್ತೀರಾ? ಓಕೆ ಓಕೆ. ಹಾಂ ಹಾಂ.
ಇದು ಕೊಡಮಣಿ ತಾಯ ಅಂತ.
ಓಕೆ. ಈ ಕಡೆ ಇರೋದು?
ಇದು ಮನೆಯವರು ಅಂದ್ರೆ ಹೆಂಗಸರು ಇಲ್ಲಿ ಬಂದು ಪೂಜೆ ಮಾಡ್ತಾರೆ.
ಓಕೆ ಓಕೆ, ಒಳ್ಳೆ.
ಲಕ್ಷ್ಮಿ, ವಿಘ್ನೇಶ್ವರ ಎಲ್ಲ ಮನೆಯವರು ಪೂಜೆ ಮಾಡುವಂತ ಇದು.
ಹ್ಞೂ ಹ್ಞೂ ಹ್ಞೂ.
ಹೌದು.
ಈ ಕಡೆ?
ಈ ಕಡೆ ನಾವು ಬಂದ್ರೆ ಇಲ್ಲಿ ಒಂದು ವಿಶೇಷ ಇದೆ.
ಹಾಂ. ಓಕೆ
ಜಾಗದ ವಿಶೇಷ ಅಂತೇವಲ್ಲ ಹಾಗೆ.
ಓಕೆ. ಹಾಂ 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 ಹಾಂ.
ಇದು ಗಡಿತ ಬೊಬ್ಬರಿಯ ಅಂತ. ಇದು ಬೊಬ್ಬರಿಯ.
ಓಕೆ. ಹ್ಞೂ ಹ್ಞೂ.
ನೀವು ಅದು ಸರಿ ನೋಡಿದ್ರೆ ನೋಡಿ ಸರ್, ಈಗ ಅದು ಎಡಕಾಲಿನ ಹೆಜ್ಜೆ.
ಹಾಂ ಹಾಂ. ಓ ಹೋ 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 ಹೋ.
ಎಡಕಾಲು ನಿಮಗೆ ಕರೆಕ್ಟ್ ಗೊತ್ತಾಗ್ತದೆ.
ಹೌದು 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 ಹೌದು.
ಎಡಕಾಲಿನ ಹೆಜ್ಜೆ ಅದು.
ಹಾ ಹಾ ಹಾ.
ಇದು ಆಚೆಯಿಂದ ಹೆಬ್ಬೆರಳು ಎಲ್ಲ ಇದೆ.
ಹೌದು ಹೌದು ಹೌದು. ಹಾ, ಒಂದು ಕಾಲು ಹೀಗೆ ಇಟ್ಟಂಗಿದೆ ಎಡಕ.
ಹೀಗೆ ನೋಡಿದ್ರೆ ನಿಮ್ಗೆ ಕ್ಲಿಯರ್. ಹೌದು, ಇಟ್ಟಂಗಿದೆ.
ಇದು ಬೊಬ್ಬರೇನ ಪಾದನ?
ಬೊಬ್ಬರಿಯನ ಪಾದ ಇದು.
ಹಾ, ಓಕೆ.
ಅಡಿ ಎಲ್ಲ ಬಂಡೆ ಇದೆ. ಇದು ಬೊಬ್ಬರಿಯ ಪಾದ. ಅಂದ್ರೆ ಕರಾವಳಿಯಿಂದ ಬೊಬ್ಬರಿಯ ಒಂದು ಕರಾವಳಿಯಲ್ಲಿ, ಮತ್ತೊಂದು ಇಲ್ಲಿ ಹೆಜ್ಜೆ, ಇನ್ನೊಂದು ಆಗುಂಬೆಯ 14ನೇ ಸುತ್ತಿನಲ್ಲಿ ಒಂದು ಹೆಜ್ಜೆ ಇದೆ ಅಂತ
ಹಾ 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 ಹಾ. ಮುಂಚೆಯಿಂದ ಇದಿಲ್ಲ ಇತ್ತಾ?
ಇತ್ತು ಸರ್.
ಓ ಹೋ ಹೋ ಹೋ.
ಇದು ಮಾಡಿದ್ದಲ್ಲ, ಇದು ಯಾವರೇ ಬೊಬ್ಬರಿಯನೇ ಪಾದ ಇಟ್ಟದ್ದು, ಕಾಲಿಟ್ಟದ್ದು.
ಹಾ ಹಾ. ಇಟ್ಟದ್ದು.
ನನಗೆ ಈ ಆದಿಶಕ್ತಿ ಕ್ಷೇತ್ರದ ಒಂದು ಮಹಾತ್ಮೆಯನ್ನು ಬರೆಯುವಂತಹ ಯೋಗ ಲಭ್ಯ ಆಗಿತ್ತು. ಆ ಸಂದರ್ಭದಲ್ಲಿ ಇಲ್ಲಿನ ಕಥೆಯನ್ನು ಕೇಳಿದಾಗ ನನಗೆ ಮೈ ನವಿರೇಳುವಂತಹ ಒಂದು ಸಂದರ್ಭ ಕೂಡ ಬಂದಿತ್ತು. ಅಂದರೆ ಈ ದೇವಿ ಪಾತ್ರಿ ಆಗಿ ಅಥವಾ ದೇವಿಯನ್ನು ಆರಾಧಿಸಿಕೊಂಡು ಬಂದಿದ್ದಂತಹ ಮೋಹನ್ ಸ್ವಾಮೀಜಿಯವರು ಈ ಮುದ್ರಾಡಿ ಕ್ಷೇತ್ರಕ್ಕೆ ಬಂದಾಗ ಇದೊಂದು ಅತ್ಯಂತ ಕಾಡು ಅಂತ ಹೇಳಿದ್ರೆ ಇಲ್ಲಿ ಮನುಷ್ಯರ ಸಂಚಾರವೇ ಬಹಳ ಕಷ್ಟ ಆದಂಥ ಸಂದರ್ಭದಲ್ಲಿ, ಅಂದರೆ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಇಲ್ಲಿ ತಿರುಗಾಡುವಂತಹ ದನಗಳನ್ನು ಹುಲಿ ಹಿಡಿಯುವಂತಹ ಸಂದರ್ಭಗಳು ಇದೆಲ್ಲವೂ ಕೂಡ ಇದ್ದಂಥ ಈ ಕ್ಷೇತ್ರದಲ್ಲಿ ಅವರು ಇಲ್ಲಿ ನೆಲೆ ನಿಲ್ತಾರೆ. ಇಲ್ಲಿ ಆದಿಶಕ್ತಿ ಕ್ಷೇತ್ರವನ್ನ ನಿರ್ಮಾಣ ಮಾಡ್ತಾರೆ. ಬಹಳ ವಿಶೇಷ ಏನಂತ ಹೇಳಿದ್ರೆ ಇಲ್ಲಿ ಈಗಾಗಲೇ ಅಂದರೆ ಸಾಧಾರಣ 300-400 ವರ್ಷಗಳ ಹಿಂದೆ ಶಿವನ ಸಾನ್ನಿಧ್ಯ ಇದ್ದ ಕಾರಣಕ್ಕೋಸ್ಕರವಾಗಿ ಒಬ್ಬರು ಆರಾಧಕರನ್ನ ಆ ಶಿವನೇ ಇಲ್ಲಿಗೆ ಕರೆಸಿಕೊಂಡ ಎನ್ನುವಂತಹ ಒಂದು ಮಾಹಿತಿ ಲಭ್ಯ ಆಗುತ್ತೆ. ಅದರ ಹಿನ್ನೆಲೆಯಲ್ಲಿ ಈ ಆದಿಶಕ್ತಿ ಕ್ಷೇತ್ರವನ್ನು ಅವರು ಅತ್ಯಂತ ಮುತುವರ್ಜಿಯಿಂದ ಜೀರ್ಣೋದ್ಧಾರವನ್ನು ಮಾಡಿ ಇಲ್ಲಿ ಎಲ್ಲ ರೀತಿಯ ದೇವರುಗಳ ಅಥವಾ ಎಲ್ಲ ರೀತಿಯ ದೈವಗಳ ಪ್ರತಿಷ್ಠಾಪನೆಯನ್ನ ಮಾಡೋದ್ರ ಮುಖಾಂತರವಾಗಿ ಯಾರು ಆರ್ತರಾಗಿ ಬರ್ತಾರೆ ಅವರಿಗೆ ಅವರ ಅಭೀಷ್ಟಗಳು ಈಡೇರುವಂತಹ ಎಲ್ಲ ಒಂದು ಅವಕಾಶಗಳು ಅಥವಾ ಆ ದೇವರ ಒಂದು ಆಶೀರ್ವಾದ ಎನ್ನುವಂಥದ್ದು ಇಲ್ಲಿ ಲಭ್ಯ ಆಗ್ತದೆ. ಯಾವುದೇ ಸಮಸ್ಯೆಗಳಿರಲಿ, ಅಂದರೆ ಈ ಹಿಂದೆ ಮೋಹನ್ ಸ್ವಾಮೀಜಿಯವರು ಅವರು ಬಹಳ ಕಟ್ಟುನಿಟ್ಟಿನ ಒಂದು ವ್ಯಕ್ತಿತ್ವವನ್ನು ಹೊಂದಿದವರು. ಯಾರಿಗಾದರೂ ಕೂಡ ಅದು ದಾನಿಗಳಿದ್ದಿರ್ಬೋದು ಅಥವಾ ಭಕ್ತರಿದ್ದಿರ್ಬೋದು, ಮುಖ್ಯವಾಗಿ ಏನು ಹೇಳಬೇಕೋ ಅದೆಲ್ಲವನ್ನೂ ಕೂಡ ಅವರು ಹೇಳ್ತಾ ಇದ್ರು. ಈಗಲೂ ಕೂಡ ಹಾಗೆ ಈ ಕ್ಷೇತ್ರದಲ್ಲಿ ಅವರ ಮಕ್ಕಳಾಗಿರುವಂತಹ 3 ಮಂದಿ, ಒಬ್ಬರು ಧರ್ಮದರ್ಶಿಗಳು, ಇನ್ನೊಬ್ಬರು ಪಾತ್ರಿಗಳಾಗಿ, ಮತ್ತೊಬ್ಬರು ನಾಗಾರಾಧಕರಾಗಿ ಎಲ್ಲ ರೀತಿಯಲ್ಲಿ ಕೂಡ ನಂಬಿ ಬಂದ ಭಕ್ತರಿಗೆ ತಮ್ಮ ಏನು ಸಹಕಾರವನ್ನು ಕೊಡಲಿಕ್ಕೆ ಸಾಧ್ಯತೆ ಉಂಟು ಅಷ್ಟನ್ನು ಅವರು ಖಂಡಿತವಾಗಿಯೂ ಕೊಡ್ತಾ ಇದ್ದಾರೆ. ಅಂದರೆ ಅವರೇ ಇಲ್ಲಿನ ಎಲ್ಲ ಚಟುವಟಿಕೆಗಳನ್ನು ಮಾಡ್ತಾ ಇರುವಂಥದ್ದು ನಿಜವಾಗಿಯೂ ಖುಷಿ ಕೊಡುವಂಥದ್ದು. ಮತ್ತು ನನಗೆ ಅತ್ಯಂತ ಖುಷಿ ಕೊಟ್ಟಂಥ ವಿಚಾರ ಏನಂತಂದರೆ, ಅಮ್ಮ ಅಥವಾ ನಂದಿಕೇಶ್ವರ ಅಥವಾ ಈಶ್ವರನ ಎದುರಿನಲ್ಲಿ ಪ್ರಾರ್ಥನೆಯನ್ನ ಮಾಡಿದಾಗ ಆ ಸಂದರ್ಭಕ್ಕೆ ಒಂದಷ್ಟು ಪಾಸಿಟಿವ್ ಎನರ್ಜಿಗಳು ನಮ್ಮ ಒಳಗೆ ಹೊಕ್ಕಂತಹ ಒಂದು ಅನುಭವ ಆಗುತ್ತೆ. ಮತ್ತು ಎಷ್ಟೇ ಹೊತ್ತಿಗೆ ಇಲ್ಲಿಗೆ ಬಂದರೂ ಕೂಡ ಅತ್ತಿಗೆ ಮತ್ತು ನಾದಿನಿಯರಿಬ್ಬರು ಇಲ್ಲಿ ಬಡಿಸುವಂತಹ ರೀತಿ, ಅಂದರೆ ಊಟ ಬಡಿಸುವಂತಹ ಒಂದು ವ್ಯವಸ್ಥೆ ಇಲ್ಲಿ ಇದೆ. ಅದೆಲ್ಲವೂ ಕೂಡ ಈ ಕ್ಷೇತ್ರದ ಒಂದು ಪಾಸಿಟಿವ್ ಆಗಿರುವಂತಹ ಅಥವಾ ಒಂದು ಧನಾತ್ಮಕವಾಗಿರುವಂತಹ ಒಂದು ಅಂಶವನ್ನು ಪ್ರತಿನಿಧಿಸ್ತದೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಬಂದಂಥ ಎಲ್ಲರೂ ಕೂಡ ಅಥವಾ ಸದ್ಭಕ್ತರು ಈ ಕ್ಷೇತ್ರಕ್ಕೆ ಬರಬೇಕು. ಇಲ್ಲಿ ಕೋಟಿ ಚೆನ್ನಯ್ಯ ಏನು ಗರಡಿ ಕೂಡ ಇದೆ, ನಾಗ ದೇವಸ್ಥಾನ ಕೂಡ ಇದೆ, ಮತ್ತು ರಾಘವೇಂದ್ರ ಸ್ವಾಮಿಯ ಮಠ ಕೂಡ ಇದೆ. ಮತ್ತು ಎಲ್ಲ ಮತ್ತು ಕೊರಗಜ್ಜನ ಈಗ ಇತ್ತೀಚೆಗೆ ಅದೊಂದು ಬಹಳ ಹೆಚ್ಚಿನ ಒಂದು ಮಾನ್ಯತೆಯನ್ನು ಪಡೆಯುತ್ತಾ ಇದೆ. ಕೊರಗಜ್ಜನ ಮುಖಾಂತರವಾಗಿ ಎಷ್ಟೋ ಸಮಸ್ಯೆಗಳನ್ನು ಪರಿಹರಿಸಿಕೊಂಡಂತಹ ಉದಾಹರಣೆಗಳು ಕೂಡ ಇಲ್ಲಿ ಇವೆ. ಮತ್ತು ಪಟ್ಟದ ಪ್ರಸಾದ ಎನ್ನುವಂಥ ಒಂದು ಅದ್ಭುತ ಪರಿಕಲ್ಪನೆ ಇರುವಂಥದ್ದು, ಆ ಒಂದು ವ್ಯವಸ್ಥೆಗಳು ಕೂಡ ಇದೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಬರುವುದರ ಮುಖಾಂತರವಾಗಿ ಭಕ್ತಾದಿಗಳು ತಮ್ಮ ಕಷ್ಟಗಳನ್ನು ಖಂಡಿತವಾಗಿ ಪರಿಹರಿಸಿಕೊಳ್ಬೋದು ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.